ಅದೇ ಹೇಳಿದ್ದು, ನೀರು ಚೆನ್ನಾಗಿಲ್ಲ, ನೀರಿಂದ ಈ ಥರ ಆಗೈತೆ ಅಂತ ಹೇಳಿ.
ಏನಾಗೈತೆ?
ಹಾರ್ಟ್ ಪ್ರಾಬ್ಲಮ್ ಆಗಿರೋದು.
ಹುಷಾರಾಗವ್ರ?
ಹ್ಞೂ, ಡಾಕ್ಟ್ರು ಹೇಳಿದ್ರು, ನೀರಿಂದನೇ ನಿಮ್ಗೆ ಈ ಥರ ಇನ್ಫೆಕ್ಷನ್ ಆಗಿರೋದು ಅಂತ ಹೇಳಿದ್ರು.
ಕೆರೆ ಮಗ್ಲಾಗಿದ್ದೀರಲ್ಲ ನೀವು, ಗಾಳಿ ನೀರು.
ಬರ್ತೀನಿ.
ನೀರು ಸ್ಮೆಲ್ ಬರ್ತದೆ ಸಂಜೆ ನೈಟಲ್ಲಿ.
ಹ್ಞೂ, ಪಾಚಿ ಬಿಂದ್ಗುಳಾಗ ಎಷ್ಟೊಂದು ಕಟ್ಟಿರ್ತಾರೆ ಗೊತ್ತಾ ಮರೆ, ಒಂಥರ ಜಾರ್ಕೆ ತರ ಬರ್ತದೆ ಬಿಂದಿಗೆ, ತುಂಬಿರೋ ಬಿಂದಿಗೆ ಮ್ಯಾಕೆ ಎತ್ಕೊಂಡು ಹೋಗಿ ಕಂಟೆಲ್ಲ ಜಾರ್ಕೊಂಡ್ ಬರ್ತದೆ.
ಸಂಪೆಲ್ಲ ಕಟ್ಕೊಂಡು ಕರ್ಗಾಗ್ಬಿಟ್ಟದೆ.
ಹಾ, ಬರ್ತದೆ.
ಪೈಪ್ಗಳು ಹೆಂಗೆ ಕರ್ಗ ನಿಂತ್ಕೊಂಡು.
ಮನೆ ಸಾರಿಸಿದ್ರೆ ಒಂಥರ ಸ್ಮೆಲ್ ಬರ್ತದಂತೆ, ಅದನ್ನೆಲ್ಲ ಗಮನಿಸಿದ್ರ?
ಹಾ, ವಾಸನೆ, ನೀರು ವಾಸನೆ.
ನೀರು ವಾಸನೆ.
ಹಾ, 3 ದಿವ್ಸಕ್ಕೊಂದ್ಕಿತ ಬಿಡ್ತಾರಲ್ಲ, 3 ದಿವ್ಸಕ್ಕೊಂದ್ಕಿತ ನೋಡಿದ್ರೆ ವಾಸನೆ ವಾಸನೆ ನೀರು ಇರ್ತದೆ.
ಆಲ್ಮೋಸ್ಟ್ 3-4 ವರ್ಷಕ್ಕೆ ನಾವೆಲ್ಲ ಊರು ಖಾಲಿ ಮಾಡಿ ಬೇರೆ ಕಡೆ ಹೋಗೋ ಪರಿಸ್ಥಿತಿ ಬರ್ಬೋದು. ಇದೇ ರೀತಿ ಇದ್ರೆ ಊರೆಲ್ಲ ಖಾಲಿ ಮಾಡಿ ಬೇರೆ ಕಡೆ ಹೋಗ್ಬೇಕಾಗುತ್ತೆ.
ಮರಿದಿರ.
15ನೇ ತಾರೀಕಾ ನೋಡಿದೆ, ನೋಡಿದ್ದೀವಿ ಬಿಡು.
ನೋಡಿದ್ಯಾ? ಇವಾಗ ಯಾರು ಮಾತಾಡಿದ್ರೆ ನೋಡಿ ನೋಡೋಣ.
ಈಗ ನೀವು ಸೈನ್ ಮಾಡಿದ್ರಲ್ಲಪ್ಪ, ಎಂತಕ್ಕೋಸ್ಕರಪ್ಪ ಸೈನ್ ಮಾಡಿದ್ ನೀವು?
ಏನಕ್ಕೋಸ್ಕರ ಅಂದ್ರೆ ನಮ್ಮ ಕೆರೆಯಲ್ಲಿ ಇದು ಗಲೀಜ್ ನೀರು ಬರ್ತಿದೆ ದೊಡ್ಡಬಳ್ಳಾಪುರ ಕಡೆಯಿಂದ, ಅದು ಸರಿದಿಂದ ಸರಿಪಡಿಸ್ಬೇಕಂತ ನಾವು ಕೇಳ್ಕೊಂತಿದ್ದೇವೆ.
ಅದಕ್ಕೆ ಸ್ವತಂತ್ರ ದಿನಾಚರಣೆ ದಿನ ನೀವು ಕಪ್ಪು ಬಾವುಟ ಮನೆ ಮೇಲೆ ಆರಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀರಾ?
ಹೌದೌದು.
ಅದಕ್ಕೋಸ್ಕರ ಸೈನ್ಗಳು ಹಾಕ್ತಾ ಇದ್ದೀರಾ?
ಹೌದೌದು.
ಅಕಸ್ಮಾತ್ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರು ಸಹ ಈ ಸರಿ ಕಪ್ಪು ಬಾವುಟ ಆರ್ಸೇ ಆರಿಸ್ತೀರಾ?
ಆರ್ಸಿ ಆರ್ಸಿರಿ. ನಮ್ಗೆ ಸ್ವಚ್ಛತೆ ನೀರು ಬರ್ಬೇಕಾದ್ರೆ ನಮ್ಗ ಅನುಕೂಲ ಆಗ್ಬೇಕು.
ಕಪ್ಪು ಬೋರ್ಡ್.
ಕಪ್ಪು
ಕಪ್ಪು ಬಾವುಟ ಆರ್ಸೇ ಆರಿಸ್ತೀರಿ.
ಈ ದಿನ ನಮ್ಮ ಗ್ರಾಮ ಪಂಚಾಯತಿ ಮತ್ತು ಮಧ್ಯವರ್ತಿ ಗ್ರಾಮ ಪಂಚಾಯತಿ ಕಡೆಯಿಂದ ಏನು ಸ್ವತಂತ್ರ ದಿನಾಚರಣೆ ಇದೆ, ಆ ದಿನಾಚರಣೆ ಎಂದು ನಾವು ಅದು ಅವತ್ತು ಕಪ್ಪು ಬಾವುಟ ಪ್ರದರ್ಶನ ಮಾಡಿ, ಈ ವರ್ಷ ಸ್ವತಂತ್ರ ದಿನಾಚರಣೆ ಕೆರೆಯಲ್ಲಿ ಆಚರಣೆ ಮಾಡ್ತಾ ಎಲ್ಲ ಪ್ರತಿ ನಮ್ಮೂರಲ್ಲಿ ಪ್ರತಿ ಮನೆಗಳ ಮೇಲೆ ಹತ್ತಡಿ ಕೆಳಗಡೆ ಕಪ್ಪು ಬಾವುಟ ಎಲ್ಲರೂ ತೋರಿಸಿ ಆಚರಣೆ ಮಾಡಬೇಕು ಅಂತ ಊರಿನ ಗ್ರಾಮಸ್ಥರು ಮತ್ತು ನಮ್ಮ ಹೋರಾಟ ಸಮಿತಿ ಅದು ಡಿಸೈಡ್ ಮಾಡಿದ್ದಾರೆ. ಬಟ್ ಇದರಿಂದ ಈ ಹೋರಾಟ ಮಾಡಿ ಈಗ ನಮ್ಮ ರಾಜಕೀಯದವರಿಗೆ, ನಮ್ಮ ಸರ್ಕಾರಕ್ಕೆ ಮನವೊಲಿಸಬೇಕು ಅಂತ ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಬಟ್ ಈ ಸರ್ಕಾರ ಕಾರಣ 5-6 ವರ್ಷದಿಂದ ಯಾವುದೇ ರೀತಿ ನಮ್ಗೆ 1% ಸಹ ಸಹಾಯ ಮಾಡ್ತಾ ಇಲ್ಲ. ನಾವು ಹೋದ ವರ್ಷ ಚುನಾವಣಾ ಬಹಿಷ್ಕಾರ ಮಾಡಿದ್ರೆ ಅವತ್ತು ಸಹ ಬಂದು ಎಲ್ಲ ಮನವೊಲಿಸಿ ಬೇರೆ ಥರ ಚೇಂಜ್ ಮಾಡಿದ್ರು. ಬಟ್ ಈ ಸತಿ ಹಂಗೆ ಯಾವುದೇ ಕಾರಣಕ್ಕೂ ಜನರು ಯಾರು ಒಪ್ಪೋದಿಲ್ಲ. ಈ ಸತಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಈ ಹೋರಾಟನ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರೀಯ ಮಟ್ಟಕ್ಕೆ ತಿಳಿಸ್ಬೇಕು ಅಂತೇಳಿ ಎಲ್ಲರೂ ಸಹ ಈ ಥರ ತೀರ್ಮಾನ ತಗೊಂಡಿದ್ದಾರೆ.
ಸರ್, ಅಕಸ್ಮಾತ್ ಅಧಿಕಾರಿಗಳೆಲ್ಲ ಬಂದ್ರು ಮನವೊಲಿಸಿದ್ರೆ ಅವತ್ತು ವಾಪಸ್ ತಗೊಂತೀರಾ ಇದ್ರ ನೀವು?
ಖಂಡಿತ. ಈ ವಿಚಾರದಲ್ಲಿ ಒಂದ್ಸಲ ಸಹ, ಎರಡು ಸಲ ಸಹ, ಪ್ರತಿ ಸಲ ಇದೇ ತರ ಮನುಷ್ಯಂಗೆ ಒಂದ್ಸಲ ಎರಡು ಸಲ ತೋಡ್ಬೇಕು. ಪ್ರತಿ ಸಲ ಈಗ ಯಾರು ನಂಬಿಕೆ ನಮ್ಮ ಸರ್ಕಾರದ ಮೇಲೆ ಮತ್ತೆ ಮೇನು ಈ ವ್ಯಕ್ತಿಯ ನಂಬಿಕೆನೇ ಇಲ್ಲ. ನಾವು ಯಾವುದೇ ಕಾರಣಕ್ಕೆ ನಂಬೋದಿಲ್ಲ. ಮತ್ತೆ ಈ ಸತಿ ಈ ಓಟ್ ಹಿಂದಕ್ಕೆ ಯಾವುದೇ ಕಾರಣಕ್ಕೆ ಹೋಗೋದೇ ಇಲ್ಲ. ಈ ಓಟ್ರ್ ಮುಂದುವರಿಸ್ತೀರಿ.
ಯಾರೇ ಅಧಿಕಾರಿಗಳು ಬರಲಿ, ಯಾರೇ ಬರಲಿ, ಸರಿ ನೀವು ಮನೆ ಮನೆಗೂ ಕಪ್ಪು ಬಾವುಟ ಆರಿಸೋದು ಖಚಿತ.
ಖಂಡಿತ, 100ಕ್ಕೆ 100 ಸತಿ. ಯಾವುದೇ ಅಧಿಕಾರಿ ಬರಲಿ, ಕೊನೆ ಪಕ್ಷ ನಮ್ಮ ರಾಜಕೀಯದವ್ರು ಬಂದ್ರು ಪರವಾಗಿಲ್ಲ, ನಮ್ಮ ಅಕ್ಕಪಕ್ಕ ಇವ್ರು ಬಂದ್ರೆ ಯಾರು ಮಾತ್ರ ಈ ಸತಿ ಮನ್ನಣೆ ಕೊಡೋದಿಲ್ಲ.
ಅಕಸ್ಮಾತ್ ಅವ್ರು ಪರ್ಮಿಷನ್ ಕೊಡಲಿಲ್ಲ ಅಧಿಕಾರಿಗಳು, ಹೋದ್ ಸರಿ ಹಿಂಗೆ ಬಂದರು, ಪರ್ಮಿಷನ್ ಕೊಡಲ್ಲ ಅಂತಂದ್ರು.
ಸರ್, ಪರ್ಮಿಷನ್ ಕೊಡಲ್ಲ ಅಂದ್ರೆ ಈಗ ಮತ್ತೆ ಕೊಳಚೆ ನೀರು ಬಿಡೋದಕ್ಕೆ ಪರ್ಮಿಷನ್ ಅದಕ್ಕೆ ಯಾರು ಕೊಟ್ಟಿದ್ದಾರೆ ಅವರು?
ಮತ್ತೆ ಮೊನ್ನೆ ನಾವು ಒಂದ್ಸರಿ ಹೋಗಿ ಲೆಟ್ರ್ ಕೊಡೋಕೆ ಹೋಯ್ತು, ಕೊಳಚೆ ನೀರು ನೀರು ಬಿಡಬಾರ್ದು, ನಾವು ಮಣ್ಣು ಮುಚ್ತೀವಿ ಅಂದಿದ್ದಕ್ಕೆ ಅವರು ನಾನು ಅನುಮತಿ ಕೊಡಲ್ಲ ಅಂದ್ಬಿಟ್ರು. ಅವರು ನಮ್ಗೊಂದು ಲೆಟ್ರ್ ಕೊಟ್ಟಿದ್ದಾರೆ. ಆ ಲೆಟ್ರ್ ಕೂಡ ಸಹ ನಾವು ಗ್ರೂಪಲ್ಲಿ ಹಾಕಿದ್ವಿ, ನೀವು ನೋಡಿರ್ಬೋದು.
ನಾನು ನೋಡೋದಕ್ಕೆ ಕೇಳಿ ಗೊತ್ತಾಯ್ತು. ಈಗ ಕೊಳಚೆ ನೀರು ಅದರ ಮುಚ್ಚೋದ್ ನಮ್ಗೆ ಅನುಮತಿ ಇಲ್ಲ ಅಂದ್ರೆ ಅವ್ರು ಬಿಡೋದಕ್ಕೆ ಯಾರು ಅನುಮತಿ ಕೊಟ್ಟಿದ್ದಾರೆ? ಅದನ್ನು ನಾವು ಖಂಡಿತ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡ್ತಾ ಇದೀರಿ, ಬಟ್ ಇನ್ನೂ ಹೆಚ್ಚಿಗೆ ಇದು ಪ್ರಶ್ನೆ ಮಾಡಬೇಕು. ಈ ನಾವು ಮಾತ್ರ ಅನುಮತಿ ಇಲ್ಲ, ಒಂದ್ ಕಡೆ ಬೆಣ್ಣೆ ಒಂದ್ ಕಡೆ ಸುಣ್ಣ ಮಾಡ್ತಾ ಇದ್ದಾರೆ ಸರ್ಕಾರ. ಒಬ್ಬರಿಗೆ ಬೆಣ್ಣೆ ಒಬ್ಬರಿಗೆ ಸುಣ್ಣ ಮಾಡ್ತಾ ಇದ್ದಾರೆ ಕೇಳ್ತಾ ಇದ್ದೀನಿ.
ಅದಕ್ಕೆ ಹಂಗಾರೆ 4 ವರ್ಷದಿಂದ ಸತತ ಏನು ಕೆಲಸಗಳು ಆಗಿಲ್ಲ.
ಖಂಡಿತ ಈ ಓರ್ಡರ್ ಸುಮ್ಮನೆ ಯಾವ ಬದಲಾವಣೆ, AC ಬದಲಾವಣೆ, ತಹಸೀಲ್ದಾರ್ ಬದಲಾವಣೆ ಆದ್ರು, ಬಟ್ ಇಲ್ಲಿ ಮಾತ್ರ ಏನೇ ಬದಲಾವಣೆ ಆಗಿಲ್ಲ. ಪ್ರತಿ ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಕೊಳಚೆ ನೀರು ಬರ್ತಾ ಇದೆ ಹೊರತು ಬಟ್ ಬದಲಾವಣೆ ಅಂತ ಏನೂ ಆಗ್ತಾ ಇಲ್ಲ.
4 DC ಸಾಹೇಬರು ಬದಲಾದ್ರು, ತಹಸೀಲ್ದಾರ್
ತಹಸೀಲ್ದಾರ್ ಬದಲಾದ್ರು, ಬಟ್ ಕೆಲಸ ಮಾತ್ರ ಬದಲಾವಣೆ ಆಗಿಲ್ಲ.
ಓಕೆ, ಈ ಸರಿ ಖಂಡಿತ ಕಪ್ಪು ಬಾವುಟ ಆರ್ಸೇ ಆರಿಸ್ತೀರಾ?
ಖಂಡಿತ ಖಂಡಿತ.
ನಿಮ್ದು ಯಾವ ಊರು ಸರ್?
ದೊಡ್ಡ ತುಮಕೂರು, ಇದೇ ಊರು ಗ್ರಾಮಸ್ಥರೇ. ಈ ನೀರು ಕುಡಿದು ಕುಡಿದು ಹಿಂಗಾಗಿದ್ದೀರಿ, ಮುಂದೆ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ಬಟ್ ಈ ಮುಂದಿನ ತಿಂಗಳು ನಮ್ಮೂರ್ಗೆ ಹೆಣ್ಣು ಕೊಡಕ್ ಜನ ಬೇರೆ ಊರಿನವರು ಜನ ಬರ್ತಾರಲ್ಲ ಗೊತ್ತಾ, ಹಂಗ ಆ ತರ ಪರಿಸ್ಥಿತಿ ಬರ್ತಾ ಇದೆ ನಮ್ಮೂರಿನ ಗ್ರಾಮ ಪಂಚಾಯತಿ.
ಸರ್, ಎಲ್ಲೋ ಕೇಳ್ಪಟ್ಟೆ ಇಲ್ಲಿ ನೀವು ಸ್ನಾನ ಮಾಡ್ಬೇಕಾದ್ರೆ ಮತ್ತೆ ಎಲ್ಲೋ ಬ್ರಷ್ ಉಜ್ಬೇಕಾದ್ರೆ ಎಲ್ಲ ಪಾಚಿ ಕಟ್ತಾ ನಿಜನಾ ಅದು?
ಹೌದೌದು.
ಬೋರ್ಗಳಿಗೆಲ್ಲ ಕಪ್ಪು ನೀರು ಬರ್ತದಂತ ಹೇಳ್ತಾವ್ರೆ.
ಆಲ್ರೆಡಿ ಕೆಕ್ಕೆಳ್ಳಿದ ಒಂದು ನಾವು ವಿಡಿಯೋ ನೋಡಿದ್ರಿ, ಆ ಕೇಸಿಂಗ್ ಪೈಪ್ ಸಮೇತ ಬರ್ನ್ ಆಗಿದೆ, ಎಲ್ಲ ಸುಟ್ಟೋಗಿದೆ ಆ ಆಸಿಡ್ ನೀರಿಗೆ. ನೀರು ಸಹ ಕೊಳಚೆ ಕಪ್ಪು ನೀರು ಬರ್ತಾ ಇದೆ.
ಓಕೆ, ಬೋರ್ವೆಲ್ಲಲ್ಲೂ ಕಪ್ಪು ನೀರು ಬರ್ತದೆ. ಮತ್ತೆ ಇವಾಗ ನೀವು ಕುಡಿತಾರ ನೀರೆಲ್ಲ ಯಾವ?
ನಾವು ಕುಡಿದ ಫಿಲ್ಟರ್ ಜಕ್ಕಮಡುಗಿಂದ ತರಿಸ್ತಾ ಇದೆ, ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಕುಡಿತಾರೆ.
ಕುಡಿತಾ ಇದ್ದೀರಾ ಸರ್? ನೀವು ಕುಡಿತಾ ಇದ್ದೀರಾ, ದನ ಕರುಗಳೆಲ್ಲ ಏನ್ ಮಾಡ್ತವೆ? ಅವಕ್ಕೆಲ್ಲ ಏನ್ ಮಾಡ್ತೀರಾ?
ಅದೇ ನೀರು ಕುಡಿತಾ ಇದಾರೆ. ಬಟ್ ಆ ನೀರು ಕುಡ್ದೆ ದನಕರು ಕುಡಿತವೆ, ಆವಾಗ ನಾವು ಕುಡಿತೀವಿ. ಪ್ರತಿದಿನ ಸ್ಲೋ ಪಾಯ್ಸನ್ ತರ ಮುಂದಿನ ದಿನಗಳು ಜನರಿಗೆ ಕ್ಯಾನ್ಸರ್, ಪಾನ್ಸರ್, ಮೂಳೆ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ ಆಗ್ತದೆ, ದಿನೇ ದಿನೇ ಜಾಸ್ತಿ ಆಗ್ತದೆ. ಆಲ್ಮೋಸ್ಟ್ 3-4 ವರ್ಷ ನಮ್ಮೂರು ಜನಗಳಿಗೆ ಸುಮಾರು ಕ್ಯಾನ್ಸರ್ ರೋಗಿಗಳು ನಮ್ಮ ಯಾರು ಹಿಂದೆ ನೋಡಿಲ್ಲ, ಬಟ್ ಇತ್ತೀಚೆಗೆ ಕಾಣಿಸ್ತಾ ಇದೆ ನಮ್ಮೂರಲ್ಲಿ.
ಸರಿ ಸರ್.
ನಮ್ಮ ಯಜಮಾನ್ರಿಗೂ ಅದೇ ಹೇಳಿದ್ದು, ನೀರು ಚೆನ್ನಾಗಿಲ್ಲ, ನೀರಿಂದ ಈ ತರ ಆಗೈತೆ ಅಂತ ಹೇಳಿ.
ಏನಾಗೈತೆ?
ಹಾರ್ಟ್ ಪ್ರಾಬ್ಲಮ್ ಆಗಿರೋದು.
ನೀವು ಹುಷಾರಾಗವ್ರ?
ಡಾಕ್ಟ್ರು ಹೇಳಿದ್ರು, ನೀರಿಂದಾನೇ ನಿಮ್ಗೆ ಈ ಥರ ಇನ್ಫೆಕ್ಷನ್ ಆಗಿರೋದು ಅಂತ ಹೇಳಿದ್ರು.
ಕೆರೆ ಮಗ್ಲಾಗಿದ್ದೀರಲ್ಲ ನೀವು, ಗಾಳಿ ನೀರು.
ಬರ್ತೀನಿ.
ನೀರು ಸ್ಮೆಲ್ ಬರ್ತದೆ ಸಂಜೆ ನೈಟಲ್ಲಿ.
ಹ್ಞೂ, ಪಾಚಿ ಬಿಂಗುಳಾಗ ಎಷ್ಟೊಂದು ಕಟ್ಟಿರ್ತಾರೆ ಗೊತ್ತಾ ಮರೆ, ಒಂಥರ ಜಾರ್ಕೆ ತರ ಬರ್ತದೆ ಬಿಂದಿಗೆ, ತುಂಬಿರೋ ಬಿಂದಿಗೆ ಮ್ಯಾಕೆ ಎತ್ಕೊಂಡು ಹೋಗಿ ಕಂಟೆಲ್ಲ ಜಾರ್ಕೊಂಡ್ ಬರ್ತದೆ.
ಕಂಪೆಲ್ಲ ಕಟ್ಕೊಂಡು ಕರ್ಗ.
ಹಾ, ಬರ್ತೈತೆ.
ಪೈಪ್ಗಳು ಹೆಂಗೆ ಕರ್ರ ನಿಂತ್ಕೊಂಡು.
ಮನೆ ಸಾರಿಸಿದ್ರೆ ಒಂಥರ ಸ್ಮೆಲ್ ಬರ್ತದಂತೆ, ಅದನ್ನೆಲ್ಲ ಗಮನಿಸಿದ್ರ?
ಹಾ, ವಾಸನೆ, ನೀರು ವಾಸನೆ.
ನೀರು ವಾಸನೆ.
ಹಾ, 3 ದಿವ್ಸಕ್ಕೊಂದ್ಕಿತ ಬಿಡ್ತಾರಲ್ಲ, 3 ದಿವ್ಸಕ್ಕೊಂದ್ಕಿತ ನೋಡಿದ್ರೆ ವಾಸನೆ ವಾಸನೆ ನೀರು ಇರ್ತದೆ.
ಆಲ್ಮೋಸ್ಟ್ 3-4 ವರ್ಷಕ್ಕೆ ನಾವೆಲ್ಲ ಊರು ಖಾಲಿ ಮಾಡಿ ಬೇರೆ ಕಡೆ ಹೋಗೋ ಪರಿಸ್ಥಿತಿ ಬರ್ಬೋದು. ಇದೇ ರೀತಿ ಇದ್ರೆ ಊರೆಲ್ಲ ಖಾಲಿ ಮಾಡಿ ಬೇರೆ ಕಡೆ ಹೋಗ್ಬೇಕಾಗುತ್ತೆ.
ಅದು.